ಶ್ರೀಕಂಠಮೂರ್ತಿಯಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸ್ಕೊಡೋದು ಅಂತ ರೆಕಾರ್ಡ್ ಮಾಡಿದ್ದಾರೆ ತಾಲೂಕು ಆಫೀಸಲ್ಲಿ. ವರ್ಷಕ್ಕೆ ಎರಡು ಸಮಾರಂಭ, ಎರಡು ಸಮಾರಂಭಕ್ಕೂ ತಹಸೀಲ್ದಾರ್ ನನಗೆ ಲೆಟರ್ ಕಳಿಸ್ತಾರೆ. ಮೈಸೂರು ದಸರಾ 25 ವರ್ಷ ಅಟೆಂಡ್ ಮಾಡಿದ್ದೀನಿ. 67ನೇ ಇಸ್ವಿಯಿಂದ 82ಕ್ಕೆ ದೊಡ್ಡಬಳ್ಳಾಪುರದ ಕೊಂಗಡೆಪ್ಪ ಪ್ರೌಢಶಾಲೆಗೆ ವರ್ಗಾವಣೆಯಾಗಿ ಬಂದೆ. ದೊಡ್ಡ ಚೌಡಪ್ಪ, ಚಿಕ್ಕ ಚೌಡಪ್ಪ, ಗಂಗಾಧರಪ್ಪ, ನಂದೀಶ್ವರಪ್ಪ ಬ್ಯಾಂಕರ್ ಅಂತ ಹೆಸರು ತೊಗೊಂಡ್ರು. ಪ್ರತಿಯೊಬ್ಬರಿಗೂ ದುಡ್ಡು ಕೊಡೋರು, ಸಾಲ ಕೊಡೋರು, ಹಣ ಬಡ್ಡಿ ತೊಗೊತಾ ಇರಲಿಲ್ಲ. ವಂದೇ ಮಾತರಂ, ಜನಗಣಮನ, ಜೆಂಡಾ ಉಂಚಾರ. ಬಾವುಟ ಹಾರಿಸೋದಕ್ಕೆ ಮುಂಚೆ ವಂದೇ ಮಾತರಮ್ಮು, ಬಾವುಟ ಹಾರಿಸುವಾಗ ಜನಗಣಮನ, ನ್ಯಾಷನಲ್ ಆ್ಯಂಥಮ್ಮು, ಬಾವುಟ ಹಾರಿಸಿದ ಜೆಂಡಾ ಉಂಚಾರ. ನಾನು 1942ರಲ್ಲಿ ಜನಿಸಿದ್ದು. ನಮ್ಮ ಕುಟುಂಬ ಗೌರಿಬಿದನೂರು ತಾಲೂಕು ಮಂಚೇನಹಳ್ಳಿ, ಅಲ್ಲಿ ಬಿಸ್ಲಹಳ್ಳಿ ಅಂತ ಇತ್ತು. ಬಿಸ್ಲಹಳ್ಳಿ ಕುಟುಂಬ ಅಂದರೆ ಶ್ರೀಮಂತ ಕುಟುಂಬ. ನಮ್ಮಂಥ ಶ್ರೀಮಂತಿಗೆ ಇನ್ಯಾರೂ ಇರಲಿಲ್ಲ. ಇಡೀ ದೊಡ್ಡಬಳ್ಳಾಪುರಕ್ಕೆ ನಾವೇ ಶ್ರೀಮಂತರು. ನಮ್ಮ ತಾತ ದೊಡ್ಡ ಚೌಡಪ್ಪ, ಚಿಕ್ಕ ಚೌಡಪ್ಪ, ಗಂಗಾಧರಪ್ಪ, ನಂದೀಶ್ವರಪ್ಪ ಬ್ಯಾಂಕರ್ ಅಂತ ಹೆಸರು ತೊಗೊಂಡ್ರು. ಪ್ರತಿಯೊಬ್ಬರಿಗೂ ದುಡ್ಡು ಕೊಡೋರು, ಸಾಲ ಕೊಡೋರು, ಹಣ ಬಡ್ಡಿ ತೊಗೊತಾ ಇರಲಿಲ್ಲ. ಸಾಲ ಕೊಡೋರು, ಹಾಗೆ ವಸೂಲು ಮಾಡ್ತಾಯಿದ್ರು. ಶಾಲೆಗೆ ಸೇರಿದ್ದು 1967. ಮೊದಲು ಪಾಪ ನನ್ನ ಕೆಲಸ ಬಿಡದಿ ಪ್ರೌಢಶಾಲೆ, ರಾಮನಗರ ತಾಲ್ಲೂಕು. ಅಲ್ಲಿ 15 ವರ್ಷ ಸೇವೆ ಸಲ್ಲಿಸಿದ್ದೀನಿ. 67ನೇ ಇಸ್ವಿಯಿಂದ 82ಕ್ಕೆ ದೊಡ್ಡಬಳ್ಳಾಪುರದ ಕೊಂಗಡೆಪ್ಪ ಪ್ರೌಢಶಾಲೆಗೆ ವರ್ಗಾವಣೆಯಾಗಿ ಬಂದೆ. ಅಲ್ಲಿ ಬಂದಮೇಲೆ ಶಾಲೆಗೆ ಸುಮಾರು ನಾನು ಬಂದಾಗ 400 ಜನ ಇದ್ದರು. ಆಮೇಲೆ 1000 ಜನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾಯಿದ್ರು. ಅಲ್ಲಿ ಸುಮಾರು 12 ಸೆಕ್ಷನ್ ಇತ್ತು. ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, ಸಂಸ್ಕೃತ, ಕನ್ನಡ, ಹಿಂದಿ ಇದೆಲ್ಲ ಇತ್ತು. ವಿದ್ಯಾರ್ಥಿಗಳು ಭಾಳ ಶಿಸ್ತಿನಿಂದ ಓದಿಸ್ತಾಯಿದ್ರು. ಪರಿಸರವನ್ನು ಚೊಕ್ಕಟವಾಗಿ ಇಟ್ಕೊಳ್ಳೋಕ್ಕೆ ಬೆಳಗ್ಗೆ ನಾನು ಬರೋದಕ್ಕೆ ಮುಂಚೆ ಮಕ್ಕಳು, ಹೆಣ್ಣು ಮಕ್ಕಳೆಲ್ಲ ಒಳಗಡೆ, ಗಂಡು ಮಕ್ಕಳು ಮುಂದ್ಗಡೆ, ಏನೂ ಕಸ ಇರಬಾರ್ದು, ಅಷ್ಟು ಜಾಗನ ಚೊಕ್ಕ ಮಾಡಿರಬೇಕು. ಆ ಥರ ವ್ಯವಸ್ಥೆ ಮಾಡಿದ್ದೆ. ಅಲ್ಲಿ ಸುಮಾರು 18 ವರ್ಷ ಸೇವೆ ಮಾಡಿದೆ. ಬಿಡದಿ ಪ್ರೌಢಶಾಲೆ ಒಳಗೆ 15 ವರ್ಷ, ಟೋಟ್ಲು 33 ವರ್ಷ ಸೇವೆ ಸಲ್ಲಿಸಿದೆ. ಆಮೇಲೆ ನಿವೃತ್ತಿ ಹೊಂದೆ. ನಿವೃತ್ತಿ ಹೊಂದಮೇಲೆ ಇವತ್ತು ಕಾಲೇಜಿನಲ್ಲಿ ಯಾವುದೇ ಸಮಾರಂಭಗಳಲ್ಲಿ ನನ್ನ ಕರೀತಾರೆ.
ವರ್ಷಕ್ಕೆ ಎರಡು ಸಮಾರಂಭ, ಎರಡು ಸಮಾರಂಭಕ್ಕೂ ತಹಸೀಲ್ದಾರ್ ನನಗೆ ಲೆಟರ್ ಕಳಿಸ್ತಾರೆ, ಬಂದು ಧ್ವಜಾರೋಹಣ ವ್ಯವಸ್ಥೆ ಮಾಡಿಕೊಡಿ ಅಂದ್ಬಿಟ್ಟು. ಹಾಗಾಗಿ ನಾನು 3 ಸ್ಕೂಲ್ ಮಕ್ಕಳಿಗೆ ಅವರಿಗೆ 3 ಹಾಡನ್ನ ಟ್ರೈನಿಂಗ್ ಕೊಟ್ಬಿಟ್ಟು, ವಂದೇ ಮಾತರಂ, ಜನಗಣಮನ, ಜೆಂಡಾ ಉಂಚಾರ. ಬಾವುಟ ಹಾರಿಸೋದಕ್ಕೆ ಮುಂಚೆ ವಂದೇ ಮಾತರಮ್ಮು, ಬಾವುಟ ಹಾರಿಸುವಾಗ ಜನಗಣಮನ ನ್ಯಾಷನಲ್ ಆ್ಯಂಥಮ್ಮು, ಬಾವುಟ ಹಾರಿಸಿದಾಗ ಜೆಂಡಾ ಉಂಚಾರ, ಈ 3 ಹಾಡು ಮಕ್ಕಳ ಕೈಲಿ ಹೇಳಿಸ್ತೀನಿ. ಆಮೇಲೆ ಧ್ವಜಾರೋಹಣ ಮುಗಿದ ಇದು ನಾವು ಮನೆಗೆ ಬರ್ತೀವಿ. ಬಟ್ ಮೊದಲಿಂದ 30 ವರ್ಷದಿಂದ ಬಾವುಟ ಹಾರಿಸೋದು ನಾನೇ, ಬೇರೆ ಇನ್ಯಾರು ಬಾವುಟ ಮುಟ್ಟೋಂಗಿಲ್ಲ. ನನಗೆ ವ್ಯವಸ್ಥೆ ಮಾಡಿದೆ, ರೆಕಾರ್ಡ್ ಆಗಿದೆ. ಶ್ರೀಕಂಠ ಮೂರ್ತಿಯಿಂದ ಧ್ವಜಾರೋಹಣ ಕಾರ್ಯಕ್ರಮ ನಡೆಸ್ಕೊಡೋದು ಅಂತ ರೆಕಾರ್ಡ್ ಮಾಡಿದ್ದಾರೆ ತಾಲೂಕು ಆಫೀಸಲ್ಲಿ. ಮೈಸೂರು ದಸರಾ ಪೆರೇಡ್ನಲ್ಲಿ ಸುಮಾರು 15-25 ವರ್ಷ ಪೆರೇಡ್ ಅಟೆಂಡ್ ಮಾಡಿದ್ವಿ. ಮಹಾರಾಜರು ನನಗೆ ಅಲ್ಲಿಂದ ಕುದುರೆ ಸವಾರನ ಕೈಲಿ ನನಗೆ ನಮಸ್ಕಾರ ಸಲ್ಲಿಸಿದ್ದಾರೆ. ಆಮೇಲೆ ರಾಮಕೃಷ್ಣ ಹೆಗ್ಡೆಯವರು ನನ್ನ ಪೆರೇಡ್ ಮಾರ್ಚ್ ಮಾಡಿ ನೋಡಿ ಅವ್ರು ಸಂತೋಷ ವ್ಯಕ್ತಪಡಿಸಿ ನನಗೆ ಪ್ರಶಸ್ತಿ ಪತ್ರ ಕೊಟ್ಟಿದ್ದಾರೆ. ರಾಮಕೃಷ್ಣ ಹೆಗ್ಡೆಯವರು. ಮೈಸೂರು ದಸರಾ 25 ವರ್ಷ ಅಟೆಂಡ್ ಮಾಡಿದ್ದೀನಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.